ಎಲ್ರಿಗೂ ನಮಸ್ತೆ ಈಗ ಸುವರ್ಣ ನ್ಯೂಸ್ನಲ್ಲಿ ಬರ್ತಾ ಇದೆ ತಿಮ್ಮರೋಡಿಯಿಂದ ಹಲ್ಲೆ ಅನ್ನುವಂಥ ವಿಚಾರದಲ್ಲಿ ಬರ್ತಾ ಇದೆ ಅದರಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಇವರು ಪೊಲೀಸ್ ಸಿಬ್ಬಂದಿಯ ಜೊತೆ ಮಾತಾಡ್ತಾ ಇದ್ದಾರೆ ಮತ್ತು ಹಾಸ್ಪಿಟ್ಲ ಸಿಬ್ಬಂದಿಗಳ ಜೊತೆ ಮಾತಾಡ್ತಾ ಇದ್ದಾರೆ ಇವರು ಯಾವುದೇ ರೀತಿಯ ತೊಂದರೆಗಳು ಆಗಲಿಲ್ಲ ಆದರೆ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಹಲ್ಲೆ ಅಂತ ಇಬ್ಬರು ಸರಿಯಾಗೇ ಇದ್ದಾರೆ ನೀವು ಬೇಕಾದರೂ ನೋಡ್ಬೋದು ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಇಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಇವ್ರೊಬ್ಬರು ರಿಪೋರ್ಟರ್ ಅಲ್ಲೊಬ್ರು ಇದ್ದಾರೆ ರಿಪೋರ್ಟರ್ ನೋಡಿ ಇಲ್ಲಿ ಸ್ವತಃ ರಿಪೋರ್ಟರ್ ಹೇಳ್ತಾ ಇದ್ದಾರೆ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಅಂತ ಆದರೆ ಸುಖ ಸುಮ್ಮನೆ ರಿಪೋರ್ಟ್ ಮಾಡ್ತಾ ಇದ್ದಾರೆ ಬರೀ ಇಲ್ಲಿಗೆ ಮಾತಾಡ್ತಾ ಇದ್ದಾರೆ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಅಂತ ಅವರೇ ಒಪ್ಪಿಕೊಂಡಿದ್ದಾರೆ ಆದರೆ ಸುವರ್ಣ ನ್ಯೂಸ್ನವರು ಮಾತ್ರ ಅದರಲ್ಲಿ ಹಾಕ್ತಾ ಇದ್ದಾರೆ ಸುವರ್ಣ ನ್ಯೂಸ್ನವರಿಗೆ ತಿಮ್ಮರೋಡಿಯಿಂದ ಹಲ್ಲೆ ಅಂತ ಬರ್ತಾ ಇದೆ ಫೇಕ್ ನ್ಯೂಸ್ ಮಾಡ್ತಾ ಇದ್ದಾರೆ ಇಬ್ಬರು ರಿಪೋರ್ಟ್ಗರು ರಿಪೋರ್ಟ್ಗಳು ಇಲ್ಲೇ ನಿಂತಿದ್ದಾರೆ ಯಾರಿಗೆ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ ಯಾರು ಬೇಕಾದರೂ ನೋಡ್ಬೋದು ಸುಖ ಸುಮ್ಮನೆ ನ್ಯೂಸ್ ಮಾಡ್ತಾ ಇದ್ದಾನೆ ಕಾಮಂದನ ಕಾಮಂದನ್ನು ತಿನ್ಕೊಂಡು ಈ ರೀತಿ ಕೆಲಸ ಮಾಡ್ತಿದ್ದಾರೆ ಸುವರ್ಣ ನ್ಯೂಸ್ ಇಲ್ಲಿ ಯಾರೂ ಕೂಡ ಹಲ್ಲೆ ಮಾಡಲಿಲ್ಲ ಇವರು ಹಾಸ್ಪಿಟ್ಲನ್ನ ಒಳಗಡೆ ಇದ್ದಾರೆ ಹಾಸ್ಪಿಟ್ಲಿಗೆ ಸಿಬ್ಬಂದಿ ಜೊತೆ ಮಾತಾಡ್ತಾ ಇದ್ದಾರೆ ಅದೇ ರೀತಿ ಪಿ ಅವರು ವಿಡಿಯೋಕರಣ ಚಿತ್ರೀ ವೀಡಿಯೋ ಚಿತ್ರೀಕರಣವನ್ನು ಕೂಡ ಮಾಡ್ತಾ ಇದ್ದಾರೆ ಯಾವುದೇ ರೀತಿಯಾದರೂ ತೊಂದರೆ ಆಗಲಿಲ್ಲ ಈಗ ನೋಡ್ಬೋದು ಯಾವುದೇ ರೀತಿ ತೊಂದರೆ ಆಗಲಿಲ್ಲ ರಿಪೋರ್ಟರ್ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಯಾವುದೇ ರೀತಿಯ ಆಗಲಿಲ್ಲ ಯಾವುದೇ ಹಲ್ಲೆ ನಡೀಲಿಲ್ಲ ಆದರೆ ಸುವರ್ಣ ನ್ಯೂಸ್ನವನು ಮಾತ್ರ ಇವರಿಗೆ ರಿಪೋರ್ಟರ್ಗಳು ತಿಮ್ಮರೋಡಿಯಿಂದ ಹಲ್ಲೆ ಅನ್ನೋ ವಿಚಾರದಲ್ಲಿ ಮಾಡಿಸ್ತಾ ಇದ್ದಾನೆ ಯಾವುದೇ ಹಲ್ಲೆ ಆಗಲಿಲ್ಲ ಯಾವುದೇ ಹಲ್ಲೆ ಆಗಲಿಲ್ಲ ಯಾವುದೇ ಹಲ್ಲೆ ಆಗಲಿಲ್ಲ ಕಾರ್ಯಕರ್ತರು ಸೇರಿದ್ದಾರೆ ಆದರೆ ಯಾವುದೇ ರೀತಿಯಾದಂಥ ಹಲ್ಲೆಗಳು ಇಲ್ಲಿಯವರೆಗೆ ನಡೆಯಲಿಲ್ಲ ಇಬ್ಬರು ರಿಪೋರ್ಟರ್ಗಳನ್ನು ನೋಡ್ಬೋದು ನೀವು ಎರಡು ರಿಪೋರ್ಟರ್ಗಳನ್ನು ನೋಡ್ಬೋದು ನೀವು ಯಾವುದೇ ರೀತಿಯಾದಂಥ ಹಲ್ಲೆ ಇಲ್ಲಿ ನೋಡಿ ಇಬ್ಬರು ರಿಪೋರ್ಟರ್ಗಳು ಇದ್ದಾರೆ ಜಯಂತ ಜೊತೆ ಮಾತಾಡ್ತಾ ಇದ್ದಾರೆ ಜಯಂತಿ ಟಿ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ ಸುವರ್ಣ ನ್ಯೂಸ್ ಒಂದು ಮಾತ್ರ ಹಲ್ಲೆ ಆಗಿದೆ ಅಂತ ನ್ಯೂಸ್ ಮಾಡ್ತಾ ಇದ್ದಾರೆ ಸುಖ ಸುಮ್ಮನೆ ಎಗ್ಡೆಯ ಹೇಳ್ ತಿಂದ್ಕೊಂಡು ಇಲ್ಲಿಗೆ ಒಂದು ಈ ರೀತಿಯಾದಂಥ ಅನ್ಯಾಯ ಮಾಡ್ತಾ ಇದ್ದಾರೆ ಎಲ್ಲರೂ ಸುವರ್ಣ ಟಿ ವಿಯನ್ನೇ ಬ್ಯಾನ್ ಮಾಡಿ ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ ಇದು ಮಾತ್ರ ಸ್ಪಷ್ಟ ಎಲ್ಲರೂ ತಿಳ್ಕೊಳ್ಳಿ ಈ ಲೈವ್ನಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ ಸುಖ ಸುಮ್ಮನೆ ನ್ಯೂಸ್ ಮಾಡ್ತಾ ಇದ್ದಾರೆ ಈಗ ನಮ್ಮ ಹೋರಾಟಗಾರರಾದಂಥ ಜಯಂತಿ ಟಿಯವರು ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ ಇಬ್ಬರು ನೋಡಿ ಇಬ್ರನ್ನು ನೋಡ್ಬೋದು ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ ಇಬ್ಬರು ಸರಿಯಾಗೇ ಇದ್ದಾರೆ ಸುಖ ಸುಮ್ಮನೆ ಇಲ್ಲ ಸಲ್ಲದ ನ್ಯೂಸ್ಗಳನ್ನು ಮಾಡ್ತಾ ಇದ್ದಾರೆ ಸುವರ್ಣ ನ್ಯೂಸ್ನಲ್ಲಿ ಬರ್ತಾ ಇದೆ ನೀವು ನೋಡಿರ್ಬೋದು ಈಗಾಗಲೇ ಇಬ್ಬರು ಸರಿಯಾಗೇ ಇದ್ದಾರೆ ಇಬ್ಬರು ಸರಿಯಾಗೇ ಇದ್ದಾರೆ ಯಾವುದೇ ರೀತಿಯಾದಂಥ ಹಲ್ಲೆ ಆಗಲಿಲ್ಲ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ